ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಅಂಜೂರ ಹಣ್ಣಿನ ಗಿಡ. ಅಂಜೂರ ಹಣ್ಣಿನ ಗಿಡದಲ್ಲಿ ಕೆಲವೊಂದೊಂದು ಸತಿ ನಾವು ಹಣ್ಣಾಗಿರೋದು ಗಮನಿಸಿಲ್ಲ ಅಂದರೆ ನೋಡಿ ಈ ಥರ ಆಗುತ್ತೆ. ನೋಡಿ ಯಾವ ಥರ ಓಪನ್ ಆಗಿದೆ ಹಣ್ಣಾಗಿ. ಅಂದರೆ ಇದು ಎರಡು ಹಣ್ಣಾಗಿದೆ ಒಂದೇ ದಿನದಲ್ಲಿ. ಅಂದರೆ ನಾನು ಅದನ್ನು ಗಮನಿಸಿಲ್ಲ. ಬೆಳಗ್ಗೆ ನಾನು ಪೂಜೆ ಹೂವು ಕುಯ್ಕೊಂಡು ಹೋಗೋಕ್ಕೆ ಅಂತ ಬಂದಾಗ ಒಂದು ಮಾತ್ರ ನಾನು ಹಾರ್ವೆಸ್ಟ್ ಮಾಡಿ ತಗೊಂಡೋದೆ. ಅದು ಎಲೆ ಮರೆಯಲ್ಲಿ ಇನ್ನೊಂದಿದೆ, ಅದನ್ನು ನೋಡೇ ಇಲ್ಲ. ಸಂಜೆ ನಾನು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮಾಡಬೇಕು ಅಂತ ಬಂದಾಗ ಆವಾಗ ಅಲ್ಲಿ ಕಸ ಗುಡಿಸ್ಬೇಕಾದ್ರೆ ಆವಾಗ ಅಬ್ಸರ್ವ್ ಮಾಡಿದಾಗ ಇನ್ನೊಂದು ಹಣ್ಣು ಸಿಕ್ತು. ಅಂದರೆ ಒಂದು ದಿನದಲ್ಲೇ ಎರಡು ಹಣ್ಣು ಸಿಕ್ಕಿದಂಗಾಯ್ತು ಅಂಜೂರ ಹಣ್ಣು. ನೋಡಿ ಈ ಥರ ಅಂದರೆ ಫುಲ್ ಓಪನ್ ಆಗಿಬಿಟ್ಟಿದೆ ಹಣ್ಣಾಗ್ಬಿಟ್ಟು. ಅಷ್ಟು ಓಪನ್ ಆಗೋ ತನಕನೂ ಬಿಡಬಾರ್ದು ನಾವು, ಸ್ವಲ್ಪ ಕೆಂಪಾದಾಗಲೇ ಹಾರ್ವೆಸ್ಟ್ ಮಾಡಿಬಿಡ್ಬೇಕು. ತುಂಬ ಚೆನ್ನಾಗಿರುತ್ತೆ ಇದು ಅಂಜೂರ. ಈ ಅಂಜೂರ ಹಣ್ಣು ತಿನ್ನೋದ್ರಿಂದ ಹೆಲ್ತು ತುಂಬ ಚೆನ್ನಾಗಿರುತ್ತೆ ಮತ್ತು ರಕ್ತ ಡೆವಲಪ್ ಆಗುತ್ತೆ. ನೋಡಿ ಅದು ಪನ್ನೀರ್ ರೋಸು, ತುಂಬ ಸ್ಮೆಲ್ ಇರುತ್ತೆ ಅದು ಪನ್ನೀರ್ ರೋಸು. ಇನ್ನು ಇವು ಲಾಂಗ್ ಬೀನ್ಸು ಸ್ವಲ್ಪ ನಾನು ಬೀಜಕ್ಕೆ ಅಂತ ಬಿಟ್ಟಿದ್ದೆ. ಅದು ಜಾಸ್ತಿ ನಾನು ಹಾರ್ವೆಸ್ಟ್ ಮಾಡೋದು ತೋರಿಸಿಲ್ಲ, ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ಯಾಕೆಂದರೆ ಯಾವಾಗಲೂ ತೋರಿಸ್ತಾರೆ ಅಂತ ಅನ್ಕೊತೀರಾ ಅನ್ನೋದಕ್ಕೋಸ್ಕರ ನಾನು ಅದು ಬೀಜ ಕಲೆಕ್ಟ್ ಮಾಡೋದು ಸ್ವಲ್ಪ ತೆಗೆದಿದ್ದೀನಿ. ನೋಡಿ ಇಲ್ಲಿ ಸಿಂಟೆಕ್ಸ್ ಹತ್ರ ನಾನು ಬಳ್ಳಿ ಹಬ್ಸಿದ್ದೀನಿ ನೋಡಿ, ಅಲ್ಲೂ ಸ್ವಲ್ಪ ಲಾಂಗ್ ಬೀನ್ಸ್ ಬಿಟ್ಟಿದೆ. ಇದು ಚಪ್ರದವರೆಕಾಯಿ ಗಿಡ, ಅದರಲ್ಲೂ ಕಾಯೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಅಲ್ಲೂ ಬಿಟ್ಟಿದೆ ಲಾಂಗ್ ಬೀನ್ಸು. ಇನ್ನು ಇದು ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ, ಅಷ್ಟು ತುಂಬ ಒಂದೊಂದು ಬೊಗಸೆ ಅಷ್ಟಾಗಲ ಬಿಡುತ್ತೆ ಈ ದಾಸವಾಳ. ಇದು ಫಸ್ಟ್ ಒಂದು ಇದ್ದಿದ್ದು ಹಳೆ ಗಿಡ ಹೋಯ್ತು ಅದು. ಹಂಗಾಗಿ ಇವಾಗ ನಾನು ಈ ಗಿಡನ 3 ಗಿಡ ಮಾಡ್ಕೊಂಡಿದ್ದೀನಿ. ಇನ್ನು ಗುಲಾಬಿ ಗಿಡಗಳಿಗಂತೂ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದು ಹೂವೆಲ್ಲನೂ ಸಹ ಬಿಟ್ಟಿದೆ. ಮೊನ್ನೆ ನಾನು ಕಿಚನ್ ವೇಸ್ಟ್ ಅಂತ ಹಾಕಿದ್ದು ಅದು ವಿಡಿಯೋನೂ ಸಹ ಹಾಕಿದ್ದೀನಿ. ಆ ಗೊಬ್ಬರ ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ನೋಡಿ. ಅದು ರೆಡ್ ರೋಸ್ ನೋಡ್ತಿದ್ರಂತೂ ತುಂಬಾ ಖುಷಿಯಾಗುತ್ತೆ. ಅಷ್ಟೊಂದು ಮೊಗ್ಗುನೂ ಸಹ ಬಂದಿದೆ ಮತ್ತು ಹೂವು ಸಹ ಬಂದಿದ್ದಾವೆ. ಚಿಗುರಂತೂ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ಅಂದರೆ ನಾವು ಕೊಡೋ ಗೊಬ್ಬರದ ಮೇಲೆ ಆ ಗಿಡಗಳು ಡಿಪೆಂಡ್ ಆಗಿರುತ್ತೆ. ಈ ಮಲ್ಲಿಗೆ ಗಿಡನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಕಡಲೆಕಾಯಿ ಹಿಂಡಿ ಮತ್ತು ಕಾಫಿ ಪೌಡ್ರದ್ದು ಒಂದು ಯಾವುದೋ ಒಂದು ಫರ್ಟಿಲೈಸರ್ ಹಾಕಿದ್ದು ನಾನು ವಿಡಿಯೋನೂ ಸಹ ಹಾಕಿದ್ದೆ. ಫರ್ಟಿಲೈಸರ್ ಕೊಟ್ಮೇಲೆ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಮಲ್ಲಿಗೆ ಗಿಡದಲ್ಲಿ. ಇನ್ನು ಇದು ನೋಡಿ ಲಾಂಗ್ ಬೀನ್ಸು, ಇದು ಮೂರನೇ ಸರಿ ನಾನು ಹಾರ್ವೆಸ್ಟ್ ಮಾಡ್ತಾ ಇರೋದು. ಅಂದರೆ ಫಸ್ಟಿಗೆ 2 ಸತಿ ಹಾರ್ವೆಸ್ಟ್ ಮಾಡಿದ್ದೀನಿ, ಇದು ಮೂರನೇ ಸತಿ ತೆಗಿತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದರಲ್ಲಿ ನಾನು ಸ್ವಲ್ಪ ಬೀಜಕ್ಕೂ ಬಿಟ್ಟಿದ್ದೀನಿ, ಆ ಬೀಜನೂ ಆಗಿದೆ. ಆ ಬೀಜ ಆಗಿರೋದನ್ನು ತೆಗಿತಾ ಇದ್ದೀನಿ. ಅದು ಎಷ್ಟು ತರಕಾರಿ ಸಿಕ್ತು ಅಂತ ನಾನು ಇವತ್ತು ಲಾಸ್ಟಲ್ಲಿ ತೋರಿಸ್ತೀನಿ. ನೋಡಿ ಇದು ಅಷ್ಟೇ ಗಿಣ್ಣವರೆಕಾಯಿ ಮತ್ತು ಅದು ಲಾಂಗ್ ಬೀನ್ಸು ಮತ್ತು ಚಪ್ರದವರೆಕಾಯಿ ತುಂಬ ತರಕಾರಿ ಸಿಕ್ಕಿದೆ ಇವತ್ತು. ನೋಡಿ ಇದು ಜೀನಿಯಾ, ಅಂದರೆ ಇದನ್ನು ಬೀಜಕ್ಕೆ ಬಿಟ್ಟಿದ್ದೀನಿ. ಅದೇ ಇದು ಡೈರೆ ಹೂ ಥರ ಬಿಡುತ್ತೆ ಅಂತ ಹೇಳಿದ್ನಲ್ಲ, ನೋಡಿ ಇಷ್ಟು ದಪ್ಪ ಬಿಡುತ್ತೆ, ಇನ್ನೂ ದಪ್ಪ ಬರುತ್ತೆ ಅದು. ಹಂಗಾಗಿ ನಾನು ಅದನ್ನು ಸ್ವಲ್ಪ ಬೀಜಕ್ಕೆ ಬಿಟ್ಟಿದ್ದೀನಿ. ಅಂದರೆ ಡಬಲ್ ಪೆಟಲು, ಡಬಲ್ ಪೆಟಲು ಅನ್ನೋದಕ್ಕಿಂತ ಇನ್ನೂ ದಪ್ಪ ದಪ್ಪ ಹೂ ಬರುತ್ತೆ. ಸೇಮ್ ಡೈರೆ ಹೂವು ಯಾವ ರೀತಿ ಇರುತ್ತೆ ಆ ಥರ ಇರುತ್ತೆ ನೋಡಿ. ಇನ್ನು ಇಲ್ಲಿ ನಾನು ಮೊನ್ನೆ ಅದು ಪಾಟಿ ಮಿಕ್ಸ್ ಎಲ್ಲ ಮಾಡಿಟ್ಟು ಸೊಪ್ಪು ಹಾಕೋಕ್ಕೆ ಅಂತ ಪಾಟ್ ರೆಡಿ ಮಾಡಿ ಇಟ್ಟಿದ್ದೆ. ಅದನ್ನೆಲ್ಲ ಬಂದು ಬೆಕ್ಕೆಲ್ಲ ಕೆರೆದು ಹೆಂಗೆ ಮಣ್ಣೆಲ್ಲ ಕೆಳಗಡೆ ಚೆಲ್ಲೋಗಿದೆ ನೋಡಿ. ಏನಾದರೂ ಒಂದೊಂದು ಥರ ಕೆಲಸ ಈ ಥರ ಮಾಡ್ತಾನೆ ಇರ್ತವೆ.
ಏನೂ ಮಾಡೋಕ್ಕಾಗೋದಿಲ್ಲ. ನೋಡಿ, ಇಲ್ಲಿ ಅಂದರೆ ಸೋಲಾರ್ ಹಿಂದ್ಗಡೆ ನಾನು ಅದು ಸೇವಂತಿಗೆ ಗಿಡ ಇಟ್ಟಿದ್ನಲ್ಲ, ಅದನ್ನೆಲ್ಲ ತೆಗೆದು ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಅಲ್ಲಿ ಅದು ದೊಡ್ಡ ದೊಡ್ಡದಾಗಿ ಬರ್ತಾ ಇದೆ ಸೇವಂತಿಗೆ ಗಿಡ, ಅಲ್ಲಿ ಓಡಾಡೋದಕ್ಕೂ ಕಷ್ಟ ಮತ್ತು ನೀರು ಹಾಕೋದಕ್ಕೂ ಕಷ್ಟ ಅಂದ್ಬಿಟ್ಟು ಇಲ್ಲಿ ಕನಕಾಂಬರ ಗಿಡ ಇಟ್ಟಿದ್ನಲ್ಲ, ಅಲ್ಲಿಗೆ ಸೇವಂತಿಗೆ ಗಿಡ ಇಡ್ತೀನಿ. ಸೇವಂತಿಗೆ ಗಿಡ ಇಟ್ಟಿದ್ದ ಜಾಗಕ್ಕೆ ಕನಕಾಂಬರ ಗಿಡಗಳನ್ನ ಇಡ್ತೀನಿ. ಕನಕಾಂಬರ ಗಿಡ ಏನು ಜಾಸ್ತಿ ಹಬ್ಕೊಳೋದಿಲ್ಲ, ಅದು ಉದ್ದಕ್ಕೆ ಬೆಳ್ಕೊಂಡೋಗುತ್ತೆ. ಹಾಗಾಗಿ ನಾನು ಅದು ಜಾಗ ಬದಲಾವಣೆ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಸ್ಟ್ಯಾಂಡೆಲ್ಲನೂ ತೆಗೆದುಬಿಟ್ಟು ಅಲ್ಲಿ ಕಸ ಎಲ್ಲ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ ಅಲ್ಲಿಗೆ ನಾನು ಸೇವಂತಿಗೆ ಗಿಡಗಳನ್ನ ಇಡ್ತಿದ್ದೀನಿ. ಅಲ್ಲಿ ಸ್ವಲ್ಪ ಜಾಗ ದೊಡ್ಡದಾಗಿದೆ, ಓಡಾಡೋದಕ್ಕೂ ಕಷ್ಟ ಏನೂ ಆಗೋದಿಲ್ಲ, ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿ ಸೇವಂತಿಗೆ ಗಿಡಗಳನ್ನ ಇಡ್ತಾ ಇದ್ದೀನಿ. ಅದು ಸೇವಂತಿಗೆ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ ಇವಾಗ. ಹಾಗಾಗಿ ಅಲ್ಲಿ ಸ್ವಲ್ಪ ನೀರು ಹಾಕೋಕ್ಕೆಲ್ಲ ಕಷ್ಟ ಆಗುತ್ತೆ ಸೋಲಾರ್ ಹಿಂದ್ಗಡೆ ಇಟ್ಟಿರೋವಾಗ, ಅದು ರೆಂಬೆಗಳೆಲ್ಲ ಮುರಿದು ಹೋಗುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ತೆಗೆದು ಇವಾಗ ಈ ಕಡೆ ಇಡ್ತಾ ಇದ್ದೀನಿ. ಅಂದರೆ ನಾವು ಮೆಟ್ಲು ಹತ್ಕೊಂಡು ಬರ್ತೀವಿ ನೋಡಿ, ಆ ಮೆಟ್ಲು ಹತ್ಕೊಂಡು ಬಂದಾಗಲೇ ನಾನು ಸ್ಟಾರ್ಟಿಂಗಲ್ಲಿ ಅಲ್ಲಿ ನಿಮಗೆ ಕಾಣಿಸ್ಬೋದು ಸೇವಂತಿಗೆ ಗಿಡಗಳೆಲ್ಲ ಆ ಲೈನಲ್ಲಿ ಜೋಡಿಸ್ತಾ ಇದ್ದೀನಿ. ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಸಾಮಾನ್ಯವಾಗಿ. ನೋಡಿ, ಇದು ಸೋಲಾರ್ ಹಿಂದ್ಗಡೆ ಇಟ್ಟಿರೋದು. ನೋಡಿ, ಅಲ್ಲಿ ಎಷ್ಟೆಷ್ಟು ಉದ್ದ ಎಲ್ಲ ಇದೆ. ಅಲ್ಲಿ ಓಡಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಲ್ಲಿ ಜಾಗ ಬೇರೆ ಚಿಕ್ಕದು. ಹಂಗಾಗಿ ನಾನು ಇವಾಗ ಅಲ್ಲಿಗೆ ಕನಕಾಂಬರ ಗಿಡಗಳನ್ನ ಇಡ್ತೀನಿ. ಇನ್ನು ಈ ಸೈಡು ಕನಕಾಂಬರ ಗಿಡ ಇದ್ದಿದ್ದ ಜಾಗಕ್ಕೆ ಸೇವಂತಿಗೆ ಗಿಡಗಳನ್ನ ಇಡ್ತೀನಿ. ನೋಡಿ, ಅದೆಲ್ಲ ತೆಗೆದಾಯ್ತು. ಇವಾಗ ಸೇವಂತಿಗೆ ಗಿಡಗಳನ್ನೆಲ್ಲ ತೆಗೆದು ಆ ಕಡೆ ಜೋಡಿಸ್ಬಿಟ್ಟು ಇವಾಗ ಅಲ್ಲಿ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ ಅಲ್ಲಿಗೆ ನಾನು ಕನಕಾಂಬರ ಗಿಡಗಳನ್ನ ಇಡ್ತೀನಿ. ಇನ್ನೊಂದು ವಿಷಯ ಕೆಲವರು ಗೊತ್ತಿರೋದಿಲ್ಲ, ಈ ನಾವು ಜಾಗನ ಬದಲಾವಣೆ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಬರುತ್ತೆ. ಬೇಕಿತ್ತು ಅಂದರೆ ನೀವು ಒಬ್ಸರ್ವ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಚಿಗುರೆಲ್ಲ ಬರುತ್ತೆ. ಯಾಕೆಂದರೆ ಅವಕ್ಕೆ ಬದಲಾವಣೆ ನಾವು ಮಾಡ್ತಾ ಇರಬೇಕು ಗಿಡಗಳಿಗೆ. ನೋಡಿ, ಇವಾಗ ಅದು ಕನಕಾಂಬರ ಗಿಡ ಎಲ್ಲ ಜೋಡಿಸಿದ್ದೀನಿ. ಇಲ್ಲಿ ಸೇವಂತಿಗೆ ಗಿಡ ಇದ್ವಲ್ಲ ಸೋಲಾರ್ ಹಿಂದ್ಗಡೆ, ಅಲ್ಲಿಗೆ ಕನಕಾಂಬರ ಗಿಡ ಮತ್ತು ಕಾಕಡ ಗಿಡ, ಅಂದರೆ ಚಿಕ್ಕ ಚಿಕ್ಕವು ಯಾವ್ಯಾವ ಗಿಡಗಳಿದ್ದಾವೆ ಅದೆಲ್ಲ ಫುಲ್ಲು ಜೋಡಿಸಿದ್ದೀನಿ ನೋಡಿ. ನೋಡಿ, ಈ ಬೆಕ್ಕು ಮಾಡೋ ಕೆಲಸ ಒಂದೊಂದಲ್ಲ. ಗುಲಾಬಿ ಗಿಡನ ನಾನು ಎರಡು ಲೈನಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಕೊಳ ಇದೆಯಲ್ಲ, ಆ ಸೈಡ್ ಇಟ್ಟಿರೋಂತಹ ಗುಲಾಬಿ ಗಿಡಗಳು ಇವು. ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮೊಗ್ಗುನೂ ಆಗಿದ್ದಾವೆ ಮತ್ತು ಅದರಲ್ಲಿ ಹೂವನ್ನು ಸಹ ಬಿಟ್ಟಿದ್ದಾವೆ. ಯಾಕೆಂದರೆ ನಾವು ಇದಕ್ಕೆ ಕಿಚನ್ ವೇಸ್ಟು ಅಂಥದ್ದೆಲ್ಲ ನಾವು ಹಂಗೆ ಡೈರೆಕ್ಟಾಗಿ ಮಣ್ಣಲ್ಲಿನೇ ಹೂತು ಹಾಕಿದ್ರೂ ಸಹ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿ ನಮಗೆ ಇಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತದೆ. ಅಂದರೆ ಇವಾಗ ಮಳೆಗಾಲದಲ್ಲಿ ಲಿಕ್ವಿಡ್ ಎಲ್ಲ ಕೊಡೋಕ್ಕಾಗೋದಿಲ್ಲ ಅನ್ನೋವಾಗ ನಾವು ಆ ಥರ ಡೈರೆಕ್ಟಾಗೇ ಕಿಚನ್ ವೇಸ್ಟು ಆ ಥರದ್ದೆಲ್ಲ ಕೊಟ್ಟಾಗ ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ. ಸೇವಂತಿಗೆ ಗಿಡ ನೋಡಿ, ಇದು ಹೂ ಬಿಟ್ಟಿರೋದನ್ನೇ ಒಂದು ಕಡೆ ಲೈನಲ್ಲಿ ಜೋಡಿಸಿದ್ದೀನಿ. ಆವಾಗಲೇ ತೋರಿಸಿದ್ನಲ್ಲ, ಅದು ಹೂ ಬಿಟ್ಟಿಲ್ಲ ಇನ್ನೂ, ಅದನ್ನೇ ಒಂದು ಕಡೆ ಲೈನಲ್ಲಿ ಸಪ್ರೇಟಾಗಿ ಜೋಡಿಸಿದ್ದೀನಿ. ಅಂದರೆ ಎರಡು ಲೈನ್ ಇದೆ ಸೇವಂತಿಗೆ ಗಿಡ, ಅಂದರೆ ದೊಡ್ಡ ದೊಡ್ಡ ಲೈನು ಎರಡು ಲೈನಲ್ಲಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಸೇವಂತಿಗೆ ಹೂವೆಲ್ಲ. ನೋಡಿ, ಇದು ಒಂದು ಲೈನಲ್ಲಿ ಫುಲ್ಲು ಪಿಂಕ್ ಇದೆ. ಮತ್ತು ಇದನ್ನು ಅಷ್ಟೇ, ಇದನ್ನು ರಿಪೋರ್ಟ್ ಮಾಡ್ಕೋಬೇಕು. ಅದು ಅಷ್ಟೊಂದು ಹೂವು ಇರೋ ಕಾರಣ ಅದು ಮನಸ್ಸೇ ಬರ್ತಾ ಇಲ್ಲ ನಾನು ಅದು ತೆಗಿಯೋದಕ್ಕೆ ಗಿಡಗಳು. ನೋಡಿ, ಅದು ಎಷ್ಟೆಷ್ಟು ಉದ್ದ ಎಲ್ಲ ಆಗಿದೆ, ಬಗ್ಗೋದಂಗೆ ಆಗಿದೆ. ಅದನ್ನೆಲ್ಲ ಸ್ವಲ್ಪ ಸಪೋರ್ಟ್ ಎಲ್ಲ ಕೊಟ್ಟು ಕಟ್ಟಿ ಮತ್ತು ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡಬೇಕು.
ಅದು ಹೂವು ತುಂಬ ಜಾಸ್ತಿ ಬಿಡ್ತಾ ಇರೋದ್ರಿಂದ ಅದನ್ನು ತೆಗಿಯೋದಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಸ್ವಲ್ಪ ಅದನ್ನೆಲ್ಲ ಸಪೋರ್ಟ್ ಕೊಟ್ಟು ಒಂದು ಕೋಲೇನಾದರೂ ಕೊಟ್ಟು ಕಟ್ಟಬೇಕು. ಮತ್ತು ಬೇರೆ ಪಾಟ್ಗೂ ಸಹ ಅದನ್ನು ಹಾಕೋಬೇಕು. ಅದರಲ್ಲಿರೋಂಥ ಸಸಿಗಳನ್ನು ಸಹ ಬೇರೆದಕ್ಕೆ ಹಾಕೊಂಡ್ರೆ ನಮಗಿನ್ನೂ ಹೆಚ್ಚಾಗಿ ಹೂವು ಎಲ್ಲ ಸಿಗುತ್ತೆ. ಅಂದರೆ ಪಿಂಕು ಜಾಸ್ತಿ ಇದೆ ನನ್ನ ಗಾರ್ಡನಲ್ಲಿ, ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ವೈಟು, ಯೆಲ್ಲೋ ಕಲರ್ ಎಲ್ಲ ಇದೆ. ಅಂದರೆ ವೈಟ್ ಇನ್ನೂ ಇವಾಗಿನ್ನೂ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಮತ್ತು ಯೆಲ್ಲೋ ಕಲರು ಅಷ್ಟೇ, ಯೆಲ್ಲೋ ಕಲರು ಇವಾಗ ಬಿಡೋದಿಲ್ಲ, ಅದು ಶ್ರಾವಣ ಮಾಸಕ್ಕೆ ಅದು ಹೂವು ಬಿಡೋದು. ಈ ಪಿಂಕ್ ಅಂತೂ ವರ್ಷ ಇಡೀ ಇರುತ್ತೆ, ಮತ್ತು ವೈಟಲ್ಲೂ ಅಷ್ಟೇ ವರ್ಷ ಇಡೀ ಇರುತ್ತೆ. ಇನ್ನು ಈ ಸೈಡೆಲ್ಲ ಚೆಂಡು ಹೂವು, ಚೆಂಡು ಹೂವಿನ ಗಿಡಗಳೂ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇಷ್ಟು ತರಕಾರಿ ಸಿಕ್ಕಿದೆ. ಲಾಂಗ್ ಬೀನ್ಸು ಮತ್ತು ಚಪ್ಪರದ ಅವರೆಕಾಯಿ, ಸ್ವಲ್ಪ ಗೋರಿಕಾಯಿ ಮತ್ತು ಬೆಂಡೆಕಾಯಿ, ಟೊಮೊಟೊ, ಮಳ್ಳೆ ಹೂವು ಇಷ್ಟೆಲ್ಲ ಸಿಕ್ಕಿದೆ. ನೋಡಿ, ಇದಿಷ್ಟು ನಾನು ಕೈಲಿ ಹಿಡ್ಕೊಂಡಿರೋ ಅಂಥದ್ದು, ಅದು ಬೀಜ ಆಗಿರೋ ಅಂಥದ್ದು. ಅಂದರೆ ಬೀಜಕ್ಕೆ ಅಂತ ಬಿಟ್ಟಿದ್ದೆ ನಾನು, ಅದು ಸ್ವಲ್ಪ ಒಣಗ್ದಂಗೆ ಆಗಿತ್ತಲ್ಲ, ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡು ತಂದಿದ್ದೀನಿ. ಅಂದರೆ ಮನೆಯಲ್ಲೇ ನಾವು ಒಣಗಿಸ್ಕೋಬೋದು, ಬಿಸಿಲಲ್ಲೆಲ್ಲ ಒಣಗಿಸ್ಬಾರ್ದು ಬೀಜಕ್ಕೆ ಬಿಟ್ಟಿರೋ ಅಂಥದ್ದನ್ನು. ಅಂದರೆ ಗಿಡದಲ್ಲೇ ಫುಲ್ಲು ಒಣಗೋ ತನಕನೂ ಬಿಡ್ಬೋದು, ಇಲ್ಲ ಸ್ವಲ್ಪ ಅದು ಕೆಂಪಗಾಗಿರುತ್ತೆ ನೋಡಿ, ಆವಾಗ ತಂದು ಮನೆಯಲ್ಲೂ ಒಣಗಿಸಿ ಇಟ್ಕೋಬೋದು. ಈ ತರಕಾರಿ ಎಲ್ಲ ನಾನು ಬೆಳಗ್ಗೆ ಟೈಮ್ ಹಾರ್ವೆಸ್ಟ್ ಮಾಡಿಲ್ಲ, ಇದು ಸಂಜೆ ಟೈಮ್ ಹಾರ್ವೆಸ್ಟ್ ಮಾಡಿರೋದು. ಏಕೆಂದರೆ ಬೆಳಗ್ಗೆ ಹೊತ್ತು ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇರೋ ಕಾರಣ ನಾನು ಟೈಮ್ ಸಿಕ್ಕಿರೋದಿಲ್ಲ. ಸಂಜೆ ಅಂದರೆ ಸ್ವಲ್ಪ ಗಾರ್ಡನಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಆ ಮಳ್ಳೆ ಹೂವೆಲ್ಲ ಕುಯ್ಕೊಂಬರ್ತೀನಿ ನೋಡಿ. ಸಂಜೆ ಟೈಮು ಮೊಗ್ಗನ್ನೇ ಕುಯ್ಯೋಕ್ಕೆ ಅಂತ ಹೋಗ್ತೀನಲ್ಲ, ಆವಾಗ ಸ್ವಲ್ಪ ಇದನ್ನು ಹಾರ್ವೆಸ್ಟ್ ಮಾಡಿರೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.